ನೋಡ್ರಿ, ಬಿಗ್ ಬಾಸ್ ಸಹ ಸ್ಪರ್ಧಿ ರಕ್ಷಿತಾ ವಿರುದ್ಧ ಆಕ್ಷೇಪಾರ್ಹ ಪದ ಬಳಕೆ. ಅದೇನೋ ಎಸ್ ಅಂತಾರಲ್ಲ, ಆ ಎಸ್ ಪದ ಬಳಕೆಯನ್ನ ಮಾಡಿದ್ದಾರಪ್ಪ ಅಶ್ವಿನಿ ಅವರು. ಬಿಗ್ ಬಾಸ್ ಸ್ಪರ್ಧಿ ಅಶ್ವಿನಿಗೌಡ ವಿರುದ್ಧ ದೂರು ದಾಖಲಾಗಿದೆ. ಬಿಡದಿ ಪೊಲೀಸ್ ಠಾಣೆಗೆ ವಕೀಲರಿಂದ ದೂರು ದಾಖಲಾಗಿದೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ ತಾಲೂಕಿನ ಬಿಡದಿಯಲ್ಲಿ ಪ್ರಕರಣ ದಾಖಲಾಗಿದೆ. ಬಿಗ್ ಬಾಸ್ ಸ್ಪರ್ಧಿ Ashwini Gowda, Sushma Prakash, business head Prashanth Nayak ವಿರುದ್ಧ ದೂರು ದಾಖಲಾಗಿದೆ. Rakshita Shetty she's S category ಅಂತ ಅಶ್ವಿನಿ ಗೌಡ ಹೇಳಿರ್ತಾರೆ. ಬಿಡದಿ ಠಾಣೆಯಲ್ಲಿ ನಾಲ್ವರ ವಿರುದ್ಧ ಎನ್ಸಿಆರ್ ಕೂಡ ದಾಖಲಾಗಿದೆ. ಬೀಗ ಜಡಿದ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಪ್ರಕರಣ ದಾಖಲಾಗಿದೆ. What is the meaning of S? Ashwini Gowda ಅವರೇ ಉತ್ತರಿಸಬೇಕಾಗುತ್ತೆ. ಅದೇನ್ ಸ್ಲಮ್ಮ ಅಥವಾ ಮತ್ತೊಂದ ಮಗದೊಂದ ಬಾಯ್ ಬಿಟ್ಟು ಹೇಳಬೇಕಾಗಿದೆ. ನೀವು ಏನೋ ಕನ್ನಡ ಪರ ಹೋರಾಟಗಾರರು, ನಿಮ್ಗೆ ಅಷ್ಟೋ ಇಷ್ಟೋ ಹಣ ಬರುತ್ತೆ ಅಂದ ತಕ್ಷಣ ಬೇರೊಬ್ಬರನ್ನ, ಅಂದ್ರೆ ಎದುರುಗಡೆ ಇರುವಂತಹ ವ್ಯಕ್ತಿಯನ್ನ ಕೀಳಾಗಿ ನೋಡೋದು ಎಷ್ಟರ ಮಟ್ಟಿಗೆ ಸರಿ? She is S category ಅಂದ್ರೆ what is the meaning ಉತ್ತರಿಸ್ಬೇಕಲ್ವಾ? ರಕ್ಷಿತಾರ ಉಡುಗೆ, ಆಕೆ ಇರುವಂತಹ ರೀತಿ ಇದನ್ನೆಲ್ಲ ಉಲ್ಲೇಖ ಮಾಡಿ she is A S category ಅಂತ ಬಿಗ್ ಬಾಸ್ ಸ್ಪರ್ಧಿ ಅಶ್ವಿನಿ ಗೌಡ ಹೇಳಿದ್ರು. ವೀಕೆಂಡ್ ಎಪಿಸೋಡ್ ನಲ್ಲಿ ಸುದೀಪ್ ಕೂಡ ಅಶ್ವಿನಿ ಅವರ ಈ ಪದ ಬಳಕೆಯನ್ನ ಖಂಡನೆ ಮಾಡಿದ್ರು. ಅಶ್ವಿನಿ ಯಾವ ಅರ್ಥದಲ್ಲಿ ಎಸ್ ಅಂದ್ರು ಸ್ಪಷ್ಟತೆ ಕೊಟ್ಟಿಲ್ಲ. ಇದೀಗ ಅವರಿಗೆ ಕಾನೂನು ಸಂಕಷ್ಟ ಎದುರಾಗಿದೆ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿ ಅಶ್ವಿನಿ ಗೌಡ ಅವರಿಗೆ ಈಗ ಸಂಕಷ್ಟ ಎದುರಾಗಿರುವಂತದ್ದು. ರಕ್ಷಿತಾ ಮೇಲೆ ಜಗಳ ಮಾಡಿದ ಬಳಿಕ ಅಶ್ವಿನಿ ಗೌಡ ಬೇರೊಬ್ಬ ಸ್ಪರ್ಧಿಯೊಟ್ಟಿಗೆ ರಕ್ಷಿತಾ ಬಗ್ಗೆ ಆಕ್ಷೇಪಾರ್ಹ ಪದಬಳಕೆ ಮಾಡಿದ ಹಿನ್ನೆಲೆಯಲ್ಲಿ ಈ ಕುರಿತಾಗಿ ಬಿಡದಿ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ವಕೀಲ ಪ್ರಶಾಂತ್ ಮೆಹತಾಲ್ ಅನ್ನುವಂಥವರು ಅಶ್ವಿನಿ ಗೌಡ ಹಾಗೆ Colors business head Prashanth Nayak, Sushma Prakash ಸೇರಿದಂತೆ ನಾಲ್ವರ ವಿರುದ್ಧ ದೂರು ಕೂಡ ಸಲ್ಲಿಸಿದ್ದಾರೆ. ರಕ್ಷಿತಾ ಕುರಿತಾಗಿ ಶೀಸ್ ಎ ಎಸ್ ಅಂತ ಅಶ್ವಿನಿ ಗೌಡ ಹೇಳಿದ್ರು. ರಕ್ಷಿತಾ ಶೆಟ್ಟಿ ಉಡುಗೆ, ಆಕೆ ಇರುವ ರೀತಿ ಇದನ್ನೆಲ್ಲ ಉಲ್ಲೇಖಿಸಿ ಶೀಸ್ ಎ ಎಸ್ ಅಂತ ಅಶ್ವಿನಿ ಹೇಳಿದ್ರು. ವೀಕೆಂಡ್ ಎಪಿಸೋಡ್ ನಲ್ಲಿ ಸುದೀಪ್ ಕೂಡ ಅಶ್ವಿನಿ ಅವರ ಈ ಪದ ಬಳಕೆಯನ್ನ ಖಂಡಿಸಿದ್ರು. ಅಶ್ವಿನಿ ಯಾವ ಅರ್ಥದಲ್ಲಿ ಎಸ್ ಅಂತ ಹೇಳಿದ್ರು, ಆದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಎಸ್ ಅನ್ನೋದಕ್ಕೆ ಬೇರೆ ಬೇರೆ ರೀತಿಯ ಅರ್ಥಗಳನ್ನ ಕೊಡಲಾಗ್ತಾ ಇದೆ. ವೀಕೆಂಡ್ ಎಪಿಸೋಡ್ನಲ್ಲಿ ಅಶ್ವಿನಿ ಅವರು ರಕ್ಷಿತಾ ಬಗ್ಗೆ ಆಡಿದ ಮಾತುಗಳಿಗೆ ಸುದೀಪ್ ಟೀಕಿಸಿದ ಬಳಿಕ ಅಲ್ಲೇನೆ ಅಶ್ವಿನಿ ಅವರು ರಕ್ಷಿತಾ ಬಳಿ ಕ್ಷಮೆ ಕೂಡ ಕೇಳಿದ್ರು. ರಕ್ಷಿತಾ ಕೂಡ ಅಶ್ವಿನಿ ಅವರನ್ನ ಕ್ಷಮಿಸಿದ್ರು. ಆದ್ರೆ ಈಗ ಈ ಘಟನೆ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಅಂದ ಹಾಗೆ ಅಶ್ವಿನಿ ಗೌಡ ನಟಿಯಾಗಿರುವ ಜೊತೆಗೆ ಕರವೇ ಸಂಘಟನೆಯ ಸಕ್ರಿಯ ಸದಸ್ಯೆ ಕೂಡ ಆಗಿದ್ದು, ಅವರೇ ಹೇಳ್ಕೊಂಡಂತೆ ಅವರ ಮೇಲೆ ಈಗಾಗಲೇ ಸಾಕಷ್ಟು ಪ್ರಕರಣಗಳು ಕೂಡ ದಾಖಲಾಗಿದೆ. ಈಗ ಮತ್ತೊಂದು ಹೊಸ ದೂರು ದಾಖಲಾಗಿದೆ. ಅಶ್ವಿನಿ ಗೌಡ ಅವರು ಕನ್ನಡ ಪರ ಹೋರಾಟಗಾರ್ತಿಯಾಗಿ ಗುರುತಿಸಿಕೊಂಡಿದ್ರು. ಬಿಗ್ ಬಾಸ್ ಮನೆಯೊಳಗಿನ ಅವರ ನಡವಳಿಕೆಯ ವಿವಾದಕ್ಕೆ ಕಾರಣ ಕೂಡ ಆಯಿತು. ರಕ್ಷಿತಾ ಶೆಟ್ಟಿ ಅವರನ್ನ ಕಾರ್ಟೂನ್ ಅಂತ ಕೂಡ ಕರೆದ್ರು. ಅವಳು ಎಸ್ ಕ್ಯಾಟಗಿರಿ ಅಂತ ಹೇಳಿದ್ರು. What is the meaning? S, ನಮ್ಗೆ ಅದು ಗೊತ್ತಾಗ್ತಾ ಇಲ್ಲ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಏನದು ಸ್ಲಮ್ಮ ಅಥವಾ ಅವರ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿರೋದಾ? ಈ ಅಶ್ವಿನಿಗೌಡ ಹಾಗೆ ಜಾಹ್ನವಿ ಅವರದ್ದು ಬಿಗ್ ಬಾಸ್ ಮನೆಯಲ್ಲಿ ಸುಮ್ಮನೆ ಈ ರೀತಿಯಾಗಿ ಅವ್ರಿವ್ರ ಮೇಲೆ ಆರೋಪ ಮಾಡಿಕೊಂಡು ಈ ರೀತಿಯಾದಂತಹ ಪದ ಬಳಕೆಯನ್ನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಫಸ್ಟು ಅವ್ರದ್ದವ್ರು ನೋಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಜಾಹ್ನವಿ ಅವರು ಕೂಡ ಹೇಳುವಂತಹ ರೈಟ್ಸ್ ಅಂದ್ರೆ ಆ ಆ ರೀತಿಯಾದಂಥ ಅವ್ರೇನಾದ್ರೂ ತಲೆಯಲ್ಲಿ ಇಟ್ಕೊಂಡು ಮಾತಾಡುವಂಥ ಈ ಪದ ಬಳಕೆಯನ್ನ ಏನಾದ್ರೂ ಮಾಡಿದ್ರೆ ಅದನ್ನ ಹೇಳುವಂಥ ರೈಟ್ಸ್ ಅವ್ರಿಗೂ ಕೂಡ ಇಲ್ಲ. ಅವ್ರದ್ದೇ ಈಗ ಊರಲ್ಲಿ ಅದೇನೋ ಹೇಳ್ತಾರಲ್ಲ, ಹೊರಗಡೆ ಅವ್ರದ್ದೇ ಹರಿದು ಊರ್ ಬಾಗ್ಲಾಗ್ತಾ ಇದೆ. ಅಶ್ವಿನಿಗೌಡ ಅವ್ರದ್ದಾಗಿರ್ಬೋದು ಅಥವಾ ಜಾಹ್ನವಿ ಅವ್ರದ್ದಾಗಿರ್ಬೋದು. ಫಸ್ಟು ಅವ್ರು ಹೇಗಿದ್ದಾರೆ ಅದನ್ನ ನೋಡ್ಕೋಬೇಕಾಗುತ್ತೆ, ಆಮೇಲೆ ಮೂರನೇ ವ್ಯಕ್ತಿ ಬಗ್ಗೆ ಮಾತಾಡ್ಬೇಕಾಗುತ್ತೆ. ಇಲ್ಲಿ ಆ ಪುಟ್ಟ ಬಾಲಕಿಯ ವಿರುದ್ಧ ಈ ರೀತಿ ಎರಗೋದು ಎಷ್ಟರ ಮಟ್ಟಿಗೆ ಸರಿ? ಅವ್ರು ಎಲ್ಲಿಂದನಾದ್ರೂ ಬರ್ಲಿ, ಅದು ಅವ್ರ ತಾಕತ್ತು. ಹಳ್ಳಿಯಿಂದನಾದ್ರೂ ಬರ್ಲಿ, ಸ್ಲಮ್ಮಿಂದನಾದ್ರೂ ಬರ್ಲಿ, ಅದು ಅವರವರ ಜೀವನ ಶೈಲಿ. ನಿಮ್ಮಂತೆ ಎಲ್ಲರೂ ಇರಬೇಕು ಅನ್ನುವಂಥ ಅಗತ್ಯತೆ ಇಲ್ವಲ್ಲ. ಈಗ ನಿಮ್ಮ ಜೀವನವನ್ನ ಅವ್ರು ರೂಢಿಸ್ಕೊಳಕ್ಕಾಗುತ್ತಾ? ನಿಮ್ ಕ್ಯಾರೆಕ್ಟರ್ ಅವ್ರು ಹುಡುಗಿಗಿದ್ಯಾ? ಇಲ್ಲ ಅಲ್ವಾ? ನಿಮ್ಮ ನಿಮ್ಮ ನೇರ ದೃಷ್ಟಿಯಲ್ಲಿ ನೀವಿರ್ತೀರಿ ಅಷ್ಟೇನೆ. ನಿಮಗೂ ಅವ್ರು ಕಂಪೇರ್ ಮಾಡ್ಕೊಳಕ್ಕಾಗಲ್ಲ, ಕಂಪೇರ್ ಆ ಹುಡುಗಿನೂ ನಿಮಗೆ ಕಂಪೇರ್ ಮಾಡೋದಕ್ಕಾಗೋದಿಲ್ಲ. ಎಸ್ ಅಂದ್ರೆ ಏನು? She is S category. What is the meaning of S category? ಉತ್ತರವನ್ನ ಕೊಡ್ಲೇಬೇಕಾಗುತ್ತೆ ಅಶ್ವಿನಿಗೌಡ ಹಾಗೆ ಜಾಹ್ನವಿ. ಏನಾದ್ರೂ ಸ್ಲಮ್ಮು ಅಥವಾ ಇನ್ನೊಂದು ಪದ ಬಳಕೆಯನ್ನ ಮಾಡಿದ್ರೆ ಮಾತ್ರ ಜನ ನಿಮ್ಮನ್ನ ಉಗಿದು ಉಪ್ಪಿನಕಾಯಿ ಹಾಕ್ತಾರೆ. ಜನರು ಕೂಡ ಗಮನಿಸ್ತಾ ಇರ್ತಾರೆ. ನೀವೇನ್ ದೊಡ್ಡ ಪುಡಿಂಗಿಗಳಲ್ಲ, ನೀವು ಬಂದಿರೋದು ಹಾಗೇನೆ. ಎಲ್ರೂ ಕೂಡ ತಳಮಟ್ಟದಿಂದಾನೇ ಬಂದಿರ್ತಾರೆ. ನೀವೇನು ಗೋಲ್ಡನ್ ಸ್ಪೂನ್ ಇಂದ, ಅಂದ್ರೆ ಬಾಯಲ್ಲಿ ಗೋಲ್ಡನ್ ಸ್ಪೂನ್ ಇಟ್ಕೊಂಡೇ ಬಂದಿಲ್ಲ. ನೀವು ಅನುಭವಿಸಿರುವಂತಹ ಕಷ್ಟ ಸುಖಗಳನ್ನ ನೆನೆಸ್ಕೊಂಡು ಬೇರೊಬ್ಬ ವ್ಯಕ್ತಿಗೆ ಹೆಂಗ್ ಮಾತಾಡ್ಬೇಕು ಅನ್ನುವಂಥ ಮಿನಿಮಮ್ ಕಾಮನ್ ಸೆನ್ಸ್ ಇರ್ಬೇಕು. ಅದು ಬಿಟ್ಟು ಏನೋ ಪುಟ್ಟ ಹುಡುಗಿ ಸಿಕ್ಕಿದ್ದಾಳೆ, ಅವಳು ಮಾತಾಡುವಂತಹ ಶೈಲಿ ಹಾಗೆ ಇದೆ, ಏನ್ ಮಾಡೋಕ್ಕಾಗುತ್ತೆ? ಆಕೆ ಬೆಳೆದಿರೋದು ಮುಂಬೈನಲ್ಲಿ, ಕನ್ನಡ ಮಾತಾಡ್ತಾ ಇದ್ದಾಳೆ, ಪ್ರಯತ್ನ ಮಾಡ್ತಿದ್ದಾಳೆ, ಅಪ್ರಿಶಿಯೇಟ್ ಮಾಡ್ಬೇಕು. ಕನ್ನಡ ಬಂದು ಬರಲ್ಲ ಅನ್ನುವಂಥವ್ರು ಎಷ್ಟೋ ಜನ ಇದ್ದಾರೆ. ಅವರನ್ನ ಅಪ್ಪಿ ಮುದ್ದಾಡ್ತೀರಿ, ಅವರ ಜೊತೆನೆ ಹೋಗಿ ನೀವು ಅವರ ಭಾಷೆಯನ್ನ ಮಾತಾಡ್ತೀರಿ. ಇಲ್ಲಿ ಆ ಹುಡುಗಿ ರಕ್ಷಿತಾ ಶೆಟ್ಟಿ ಅನ್ನುವಂಥ ಹುಡುಗಿ ಕನ್ನಡವನ್ನ ಕಲಿತಾ ಇದ್ದಾಳೆ, ಬರುವಂತಹ ಭಾಷೆಯನ್ನ ಸುಲಲಿತವಾಗಿ ಮಾತಾಡ್ತಾ ಇದ್ದಾಳೆ. ಅಂಥವಳನ್ನ ಎದುರಿಗೆ ಇಟ್ಕೊಂಡು ಬಾಯಿಗೆ ಬಂದಂಗೆ ಮನಸ್ಸ ಇಚ್ಛೆ ಮಾತಾಡ್ತೀರಿ ಅಂತಂದ್ರೆ ನಿಮ್ಮನ್ನೇನಿರ್ಬೇಕು? ರಾಜ್ಯದ ಜನತೆ ಉತ್ತರವನ್ನ ಕೊಡ್ತಾರೆ. ನೀವು ಅನ್ಕೊಂಡಿರ್ಬೋದು ಏನೋ ನೇಮು ಫೇಮ್ಗೋಸ್ಕರ ಏನ್ ಬೇಕಾದ್ರೂ ಮಾತಾಡಿದ್ರೆ ನಾವು ಬಿಗ್ ಬಾಸ್ ಗೆದ್ದು ಬಿಡ್ತೀವಿ ಅಂತ. ಒಂದ್ ವೇಳೆ ಬಿಗ್ ಬಾಸ್ ಗೆಲ್ಲಬಹುದು, ಆದ್ರೆ ಜನರ ಮನಸ್ಸಿನಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಸ್ಥಾನಮಾನ ಸಿಗೋದಿಲ್ಲ. ಮೋಸದಿಂದ ಏನ್ ಗೆದ್ರೂ ಕೂಡ ಪ್ರಯೋಜನ ಇಲ್ಲ. ಸ್ವಲ್ಪ ತಿಳ್ಕೊಳ್ಳಿ, ವ್ಯಕ್ತಿಗೆ ವ್ಯಕ್ತಿತ್ವಕ್ಕೆ ಬೆಲೆ ಕೊಡೋದನ್ನ ಕಲ್ತ್ಕೊಳ್ಳಿ. ಅವ್ರು ಎಷ್ಟೇ ಚಿಕ್ಕವರಾಗಿರ್ಬೋದು ಅಥವಾ ಎಷ್ಟೇ ದೊಡ್ಡವರಾಗಿರ್ಬೋದು. ಚಿಕ್ಕವರಾದ್ರೆ ಅವ್ರಿಗೆ ಮನಸ್ಸಿರೋದಿಲ್ವಾ? ಶೀಸ್ ಎಸ್ ಕ್ಯಾಟಗರಿ ಅಂದ್ರೆ ಏನ್ ಅರ್ಥ?
ಎಸ್, ಇದೆಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡಲೇಬೇಕಾಗುತ್ತೆ ಅಶ್ವಿನಿಗೌಡ. ಏನೋ ಸಹ ಸ್ಪರ್ಧಿ ರಕ್ಷಿತಾ ಶೆಟ್ಟಿ ವಿರುದ್ಧ ಈ ರೀತಿ ಪದ ಬಳಕೆ ಮಾಡಿರೋದು ಯಾಕೆ ಕೊಟ್ರು, ಏನದ್ರ ಅರ್ಥ, ಎಲ್ಲವನ್ನು ಕೂಡ ಪಿನ್ ಟು ಪಿನ್ ಮಾಹಿತಿಯನ್ನ ಕೊಡಲೇಬೇಕಾಗುತ್ತೆ. ಈಗಾಗಲೇ ಬಿಡದಿ ಠಾಣೆಯಲ್ಲಿ ನಾಲ್ವರ ವಿರುದ್ಧ ಎನ್ ಸಿ ಆರ್ ಕೂಡ ದಾಖಲಾಗಿದೆ. ನೋಡೋಣ ಏನು ಉತ್ತರವನ್ನ ಕೊಡ್ತಾರೆ. ಏನಪ್ಪಾ ಅದು ಎಸ್ ಕ್ಯಾಟಗರಿ, ಅದನ್ನ ಕೇಳಲೇಬೇಕು, ನಾವು ಕೂಡ ತಿಳ್ಕೋಬೇಕು. ಕ್ಯೂರಿಯಾಸಿಟಿ ಇದೆ, ಇಡೀ ರಾಜ್ಯದ ಜನತೆ ಆ ಎಸ್ ಕ್ಯಾಟಗರಿ ಏನು ಅಂತ ತಿಳ್ಕೊಳ್ಳೋದಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ನೋಡೇ ಬಿಡೋಣ ಏನು ಉತ್ತರವನ್ನು ಕೊಡ್ತಾರೆ. ಎಸ್ ಅಂದ್ರೆ ಏನು, ಸ್ಮಾಲ್ ಅಂತ ಹೇಳ್ತಾರೋ, ಸ್ಲಮ್ ಅಂತ ಹೇಳ್ತಾರೋ, ಸಿಲ್ಲಿ ಅಂತ ಹೇಳ್ತಾರೋ, ಸಿಂಪ್ಲಿ ಅಂತ ಹೇಳ್ತಾರೋ, ಏನ್ ಬೇಕಾದ್ರೂ ಈಗ ಜೋಡಣೆ ಮಾಡ್ಬಿಡ್ಬೋದು. ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಮಾಡಿರುವಂತಹ ಪದ ಬಳಕೆ ಬೇರೆ ಆಗಿರುತ್ತೆ, ಈಗ ನುಣುಚ್ಕೊಳ್ಳೋದಕ್ಕೆ ಬೇರೆ ಪದ ಬಳಕೆಯನ್ನ ಮಾಡ್ತಾರೆ. She is a simply girl, she is a cute girl, ಅಥವಾ she is a slim girl, ಈ ರೀತಿ ಪದ ಬಳಕೆಯನ್ನ ಮಾಡಿದ್ರು ಮಾಡ್ಬೋದು. ಯಾವ ರೀತಿ ಬೇಕು ಆ ರೀತಿ. ಈಗ ತಿರುವಾಕಿದ್ರು ಕೂಡ ತಿರುವಾಕಬಹುದು, ಹೇಳೋದಕ್ಕಾಗೋದಿಲ್ಲ. ಅಲ್ಲಿ ಯಾವ ಅರ್ಥದಲ್ಲಿ ಹೇಳಿದ್ರು ಅದನ್ನ ಇಲ್ಲಿ ಹೊರಗಡೆ ಹೇಳೋದಕ್ಕೆ ಸಾಧ್ಯನೇ ಇಲ್ಲ ನಮಗೆ ಗೊತ್ತಿರೋ ಮಟ್ಟಿಗೆ. ನೋಡೋಣ, ಈ ಪ್ರಕರಣದಲ್ಲಿ ಏನೋ ಅಶ್ವಿನಿಗೌಡ ಅವರ ಪಾತ್ರ ದೊಡ್ಡ ಮಟ್ಟದಲ್ಲಿದೆ. ಅಷ್ಟೇ ಅಲ್ಲದೆ ಜಾಹ್ನವಿ ಕೂಡ ಇದರಲ್ಲಿ ಕಡ್ಡಿ ಅಲ್ಲಾಡಿಸಿರೋದೇ ಜಾಸ್ತಿ ಇದೆ. ನೋಡೋಣ, ಇಬ್ರು ಈಗ ಉತ್ತರವನ್ನು ಕೊಡಬೇಕಾಗುತ್ತೆ. ಏನು ಉತ್ತರವನ್ನು ಕೊಡ್ತಾರೆ ಏನು ನೋಡೋಣ.